Audio Jungle.
Belur ತಾಲೂಕಿನ ಮಲೆನಾಡು ಭಾಗದಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದ್ದು ಅರಳಿ ಮಾರ್ಗ ಅನುಘಟ್ಟ ರಸ್ತೆಯ ಮಾಲಹಳ್ಳಿ ಬಳಿ ಭೂಕುಸಿತ ಉಂಟಾಗಿ ವಾಹನ ಸವಾರರು ಪರದಾಡುವಂತಾಗಿದೆ. ತಾಲೂಕಿನಾದ್ಯಂತ ಮಳೆಯ ಅಬ್ಬರ ತೀವ್ರಗೊಂಡಿದ್ದು ಜಿಲ್ಲೆಯಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ತಾಲೂಕಿನ ಹಲವು ಪ್ರದೇಶಗಳಲ್ಲಿ ಭಾರೀ ಮಳೆ ಸುರಿಯುತ್ತಿದೆ. ಮಳೆಯಿಂದಾಗಿ ವಾಹನ ಸವಾರರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಕೆಲವೆಡೆ ವಿದ್ಯುತ್ ವ್ಯತ್ಯಯ ಉಂಟಾಗಿದ್ದು ಕತ್ತಲೆಯಲ್ಲಿ ಇರುವಂತಾಗಿದೆ. ಜಿಲ್ಲಾಡಳಿತದಿಂದ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದ್ದು ಸಾರ್ವಜನಿಕರಿಗೆ ಅಗತ್ಯ ಇರುವಲ್ಲಿ ಮನೆಯಿಂದ ಹೊರಬರದಂತೆ ಸೂಚನೆ ನೀಡಲಾಗಿದೆ. ಮಲೆನಾಡು ಭಾಗದ ಅರಳಿ, ಬಿಕ್ಕೋಡು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿದೆ. ಅರಳಿ ಸಮೀಪದ ಅನುಘಟ್ಟ ರಸ್ತೆಯಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ರಸ್ತೆ ಎರಡು ಬದಿಯೂ ಭೂಕುಸಿತ ಉಂಟಾಗಿ ಕಂದಕ ಏರ್ಪಟ್ಟಿದ್ದು ವಾಹನ ಸವಾರರು ಕೆಸರು ರಸ್ತೆಯಲ್ಲಿ ತಲುಪಲು ಹರಸಾಹಸ ಪಡುವಂತಾಯಿತು. ಈ ಬಗ್ಗೆ ಚಂದ್ರು ಸುಬ್ರಹ್ಮಣ್ಯ ಹಾಗೂ ಹರೀಶ್ ಮಾತನಾಡಿ, ಜಲ್ ಜೀವನ್ ಮಿಷನ್ ಯೋಜನೆಯ ಕಾಮಗಾರಿಯನ್ನು ಅವೈಜ್ಞಾನಿಕವಾಗಿ ಮಾಡಲಾಗಿದ್ದು ಗುತ್ತಿಗೆದಾರರು ಕೆಲಸವನ್ನು ಪೂರ್ಣಗೊಳಿಸದೆ ನಾಪತ್ತೆಯಾಗಿದ್ದಾರೆ. ಕಳೆದ 2 ದಿನದಿಂದ ಸುರಿಯುತ್ತಿರುವ ಮಳೆಗೆ ರಸ್ತೆಯ ಎರಡು ಬದಿಯೂ ಬೃಹತಾಕಾರದ ಗುಂಡಿಯಾಗಿದ್ದು ಇದನ್ನು ತಿಳಿಯದೆ ಕೆಲವು ವಾಹನ ಸವಾರರು ಬಿದ್ದು ಪೆಟ್ಟು ಮಾಡಿಕೊಂಡಿದ್ದಾರೆ. ಅಪಘಾತ ಸಂಭವಿಸಿರುವುದನ್ನು ನೋಡಲಾಗದೆ ನಾವೇ ನಮ್ಮ ಸ್ವಂತ ಖರ್ಚಿನಲ್ಲಿ ತಕ್ಕ ಮಟ್ಟಿಗೆ ರಸ್ತೆ ಮಾಡಿದ್ದೇವೆ. ಇಷ್ಟಾದರೂ ಸಂಬಂಧಪಟ್ಟ ಇಲಾಖೆಯವರು ಇತ್ತ ಗಮನಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹವಾಮಾನ ಇಲಾಖೆ ಮುನ್ಸೂಚನೆಯಂತೆ ಮುಂದಿನ 24 ಗಂಟೆಯೊಳಗೆ ಮಳೆಯ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇದ್ದು ಪ್ರಾಣಹಾನಿ ಸಂಭವಿಸುವ ಮೊದಲೇ ರಸ್ತೆಯನ್ನು ದುರಸ್ತಿ ಮಾಡಿಸಲು ಮನವಿ ಮಾಡಿದ್ದಾರೆ.
ಪೈಪೆಲ್ಲ ಹಾಕೋಗಿದ್ದಾರೆ, ಗುಂಡಿ ಮುಚ್ಚಿಲ್ಲ. ಆದ್ದರಿಂದ ಗಾಡಿ ಓಡಾಡೋಕ್ಕೆ ಕಿರು ಆಗಿದೆ ಜಾಗ, ರೋಡು, ರಸ್ತೆ. ಇಲ್ಲಿಂದ ಭಾರಿ ತೊಂದರೆ ಆಗಿದೆ. ದೊಡ್ಡ ಗಾಡಿ ಗೀಡಿ ಎಲ್ಲ ಬಂದರೆ ಅನಾಹುತ ಆಗುತ್ತೆ. ಅವ್ರಿಗೆ ಅದು ಜ್ಞಾನನೇ ಇಲ್ಲ, ಏನು ಮಾಡೋದು ಅದು. ನಾವು ಇಲ್ಲಿ ಸ್ವಲ್ಪ ಇದ್ದಿದ್ದೆಲ್ಲ ನಾವು ಸ್ವಲ್ಪ ಇದು ಮಾಡಿದ್ದೀವಿ. ರೋಡ್ ಹಾಳಾಗಿತ್ತು, ನಾವೆಲ್ಲ ಸರಿ ಮಾಡಿದ್ದೀವಿ. ಆದ್ರೂ ಭಾರಿ ಅಪಾಯ ಇಲ್ಲಿ, ಭಾರಿ ಅಪಾಯ ಇದೆ. ಬರ್ತಾರೆ ಹೋಗ್ತಾರೆ ಈ ರಸ್ತೆಯಲ್ಲಿ ದಾರಿ ಎಲ್ಲದು ಯಾರು ಬರಲ್ಲ, ಯಾರು ಬರಲ್ಲ. ಸುಮ್ಮನೆ ಹಿಂಗೆ ಹೋಗ್ತಾರೆ ಬರ್ತಾರೆ. ಇದು ಯಾವುದು ಯಾರನ್ನು ಅದು ಗುರುತಿಸೇ ಇಲ್ಲ, ಸೀದಾ ಹೋಗ್ತಾರೆ. ಗುರುತಿಸ್ಬೇಕು, ಲೈನ್ ಇದೆ, ಯಾರಿಗಾರು ತೊಂದರೆ ಆಗುತ್ತೆ, ಅಪಾಯ ಆಗುತ್ತೆ.
ಆಮೇಲೆ ಅದು ಒಂದೇ ಧರ್ಮಸ್ಥಳ ಬೆಂಗಳೂರಲ್ಲಿ ಯಾರು ಬಂದರೆ ರೋಡ್ ಮ್ಯಾಪ್ ಇಲ್ಲಿ ಹಾಕ್ಕೊಡ್ತಾರೆ. ಧರ್ಮಸ್ಥಳ ಅಲ್ಲಿಗೆ ಹೋಗ್ರಿ, ಇಲ್ಲಿ ಬರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ. ಈ ಗುಂಡಿ ಮುರಿದು ಬಿದ್ದೋದು ಕಷ್ಟ ನೋಡಿ. ನಮ್ಮ ಕೈಯಿಂದ ನಾವು ಹಿಂಗೆ ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ. ತುಂಬ ಎಲ್ಲ ಇದು ಅನಾಹುತ ಏನಾಗುತ್ತೆ ಅಂದರೆ ಯಾವಾಗ ಡೆಲ್ಲಿಕ ಲಾರಿ ದೊಡ್ಡ ಭಾರಿ ತಿರುಗ್ತವೆ, ಹೆವಿ ವೆಹಿಕಲ್ ಇಲ್ಲಿ. ಹಂಗಾಗಿ ತುಂಬ ಡೇಂಜರು ಇದಾಗಿದೆ ಜಾಗ ಇದು. ಒಬ್ಬರು ಅಧಿಕಾರಿಗಳಿಲ್ಲ, ಒಬ್ಬರು ಗಮನ ಹರಿಸಿಲ್ಲ, ಒಬ್ಬರು ಬರೋದಿಲ್ಲ.
Ganesh, TV 46 Malenadu news, Belur.